ಇನ್ನ ವಿಶೇಷವಾಗಿ ನಾನು ನಮ್ಮ ಕಾರ್ಯಕ್ರಮದೊಳಗ ನಿಮಗೆ ಸುಸಮಯವನ್ನ, ಸುಮುಹೂರ್ತವನ್ನ ಕೊಡ್ತಾ ಇದ್ದೆ. ಆದ್ರೆ ಎಷ್ಟೋ ಜನ ನನಗೆ ಕೇಳಿದ್ರು, ಗುರುಗಳೇ, ನೀವು ಕೊಟ್ಟಂತಹ ಕಾರ್ಯದೊಳಗ, ನೀವು ಕೊಟ್ಟಂತಹ ಸಮಯದೊಳಗ ನಮಗ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಕತ್ತಿಲ್ಲ. ಅಂತ ಸಮಯದೊಳಗ ನಾವ್ ಏನ್ ಮಾಡಬೇಕು ಅಥವಾ ಏನ್ ಮಾಡಬಹುದು? ಈಗ ಕೆಲವೊಮ್ಮೆ ಅನಿವಾರ್ಯ ಇರ್ತದೆ. ಸೊ ಇಂಥ ಒಂದು ಟೈಮ್ ಬಂದ್ಬಿಟ್ಟಿರ್ತದೆ, ಸೊ ನಾವು ಮಾಡ್ಲೇಬೇಕಾಗ್ತದೆ. ಸೊ ಅಂತ ಸಮಯದೊಳಗ ನಾವೇನಾದ್ರೂ ನಮಗೆ ಈ ನಾವು ಮಾಡ್ತಕ್ಕಂತಹ ಕಾರ್ಯನೇ ಸುಸಮಯವಾಗಿ, ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ದಿನವೇ ಆ ಪಾಂಡುರಂಗ ವಿಠಲನ ದರ್ಶನವೇ ಸಂದರ್ಶನವು ಅಂದನ್ನುವಂತೆ ನಮಗೇನಾದ್ರೂ ಒಂದು ಒಳ್ಳೆಯ ಉಪಾಯವನ್ನ ನೀವು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇದೆಯಾ, ಯಾವ್ದಾದ್ರೂ ಮಂತ್ರ ಇದೆಯಾ ಅಂತ ಹೇಳಿ ಎಷ್ಟೋ ಜನ ನನಗೆ ಕೇಳಿದ್ರು. ಮತ್ತೆ ಇನ್ನೆಷ್ಟೋ ಜನ ನನಗೆ ಕೇಳಿದ್ದೇನು ಅಂತಂದ್ರ, ಎಲ್ಲ ಕಾರ್ಯಗಳು ಕಠಿಣವಾದಂತಹ ಕಾರ್ಯಗಳೇ. ಸೊ ಇಂತಹ ಕಠಿಣವಾದಂತಹ ಕಾರ್ಯಗಳನ್ನು ಮಾಡ್ತಿರ್ಬೇಕಾದ್ರೆ ಕೆಲವೊಮ್ಮೆ ಮುಹೂರ್ತ ನೋಡ್ಲಿಕ್ಕೆ ನಮ್ಗೆ ಆಗಂಗಿಲ್ಲ. ಸೊ ಪ್ರತಿ ಸತಿನೂ ಸಮೀರಾಚಾರ್ಯರು ಇರಂಗಿಲ್ಲ, ಮುಹೂರ್ತ ನೋಡ್ಲಿಕ್ಕೆ ಆಗಂಗಿಲ್ಲ. ಸೊ ಹಿಂಗಾಗಿ ಮುಹೂರ್ತಕ್ಕೆ ಸರಿಯಾಗಿ ನಾವು ಕೆಲಸ ಮಾಡ್ಲಿಕ್ಕೆ ಆಗದೇ ಇದ್ದಾಗ ಅಂತಹ ಪಕ್ಷದೊಳಗ ನಾವು ಎಲ್ಲ ರೀತಿಯಾದಂತಹ ಕಠಿಣ ಕಾರ್ಯಗಳು ಸರಾಗವಾಗಿ ನಡೆದಿರ್ಬೇಕು. ಸೊ ಹಂಗೆ ನಮಗೇನಾದ್ರೂ ಒಂದು ಮಂತ್ರ ಇದೆಯಾ ಅಂತ ಹೇಳಿ ಎಷ್ಟೋ ಜನ ನನಗೆ ಫೇಸ್ಬುಕ್ ನಲ್ಲಿ ಕಮೆಂಟ್ ಅನ್ನ ಕಳಿಸಿದ್ರಿ. ಸೊ ಅವರೆಲ್ಲರಿಗೂ ಕೂಡ ಇಲ್ಲಿ ನಾನು ಒಂದು ಉತ್ತರವನ್ನು ಕೊಡ್ತಾ ಇದ್ದೇನೆ ಮಂತ್ರದ ಮುಖಾಂತರವಾಗಿ. ಸೊ ಈ ಮಂತ್ರ ಯಾವ ಮಂತ್ರ ಅಂತಂತಂದ್ರ ಕಠಿಣ ಕಾರ್ಯ ಸಿದ್ಧಿ ಮಂತ್ರ ಇದು. ಸೊ ಎಂಥದ್ದೇ ಕಠಿಣವಾದಂತಹ ಕಾರ್ಯ ಇದ್ರೂ ಕೂಡ ಅದು ಸಿದ್ಧಿ ಆಗತಕ್ಕಂಥದ್ದು. ಸೊ ಈ ಮಂತ್ರದ ಪಠನೆ ಮಾಡಿಬಿಟ್ರೆ ಅಂತಂತಂದ್ರೆ ಎಷ್ಟೇ ಕಠಿಣವಾಗಿರ್ತಕ್ಕಂಥ ಕಾರ್ಯ ಇದ್ರೂ ಕೂಡ ಅದು ಅವಶ್ಯವಾಗಿ ಸಿದ್ಧಿ ಆಗ್ತದೆ. ಬನ್ನಿ, ಆಗಿದ್ರೆ ನಿಮಗೆ ಆ ಮಂತ್ರವನ್ನ ನಾನು ವಿಶೇಷವಾಗಿ ತಿಳಿಸ್ಕೊಡ್ತೇನೆ. ಸರ್ವಾನ್ ಲೋಕಾನ್ ಸುಸಂಹೃತ್ಯ ಸಭೂತಾನ್ ಸಚರಾಚರಾನ್ ಪುನರೇವ ತಥಾ ಸೃಷ್ಟಂ ಶಕ್ತೋ ರಾಮೋ ಮಹಾಯಶಃ. ಸೊ ಇದು ರಾಮಾಯಣದಲ್ಲಿ ಬರ್ತಕ್ಕಂತಹ ಒಂದು ದಿವ್ಯವಾಗಿರ್ತಕ್ಕಂತಹ ಶ್ಲೋಕ. ಈ ಶ್ಲೋಕವನ್ನ ಕೈಯಲ್ಲಿ ಅರಿಶಿಣ ಬೇರನ್ನ ಹಿಡಿದುಕೊಂಡು ಪ್ರತಿದಿನ 28 ಸಾರಿ 48 ದಿನಗಳವರೆಗೆ ನೀವು ಜಪ ಮಾಡಬೇಕು. ಆ ಅರಿಶಿಣ ಬೇರನ್ನು ಹಿಡಿದುಕೊಂಡು ಹೋದರೆ ಯಾವುದೇ ಕಠಿಣವಾಗಿರ್ತಕ್ಕಂತಹ ಕಾರ್ಯ ಇದ್ದರೂ ಕೂಡ ಅದು ಸಿದ್ಧಿಯಾಗ್ತದೆ. ಸೊ ರಾಮಾಯಣದಲ್ಲಿ ಬರ್ತಕ್ಕಂತಹ ಈ ಶ್ಲೋಕ ಎಷ್ಟು ಪರಮಾದ್ಭುತ ಅಂತಂತಂದ್ರೆ, ಎಷ್ಟೇ ಕಠಿಣವಾಗಿರ್ತಕ್ಕಂತಹ ಕಾರ್ಯ ಇದ್ದರೂ ಕೂಡ ಅದನ್ನು ಸಿದ್ಧಿಸಿಕೊಡುವಂತಹ ಶಕ್ತಿ ಈ ರಾಮಾಯಣದ ಶ್ಲೋಕದಲ್ಲಿದೆ. ಯಾಕೆ ಅಂತಂದ್ರೆ ರಾಮನ ನಾಮವನ್ನ ಹೇಳಿಬಿಟ್ರೆ ನಮಗೆ ಯಾವ ಕಷ್ಟಗಳು ಬರೋದಿಲ್ಲ. ಅದಕ್ಕೆ ದಾಸರು ಹೇಳು ಮುಂದಾಗ ಹೇಳ್ತಾರೆ ಏನು ಅಂತಂದ್ರ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ. ಸೊ ರಾಮ ಕೃಷ್ಣ ರಾಮ ಕೃಷ್ಣ ಅನ್ಕೋತಿದ್ವಿ ಅಂತಂತಂದ್ರ ನಮಗೆ ಯಾವ ತೊಂದರೆಗಳೂ ಆಗುವುದಿಲ್ಲ. ಸೊ ಅಷ್ಟು ಅದ್ಭುತವಾಗಿರ್ತಕ್ಕಂತಹ.